ರಾಜಕಾರಣಿಗಳು ಲೂಟಿ, ಕಳ್ಳತನ, ದರೋಡೆ ಮಾಡೋರು. ಬೆಳಗಾವಿಯಲ್ಲಿ ಕಾಗವಾಡ ಕೈ ಶಾಸಕ Raju Kage ಹೇಳಿಕೆಯನ್ನು ನೀಡಿದ್ದಾರೆ. ರಾಜಕೀಯ ವ್ಯವಸ್ಥೆ ಕೆಟ್ಟೋಗಿದೆ, ರಾಜಕಾರಣಿಗಳು ಪವಿತ್ರರಲ್ಲ. ಖಾಸಗಿ ಶಾಲೆ ಬೀಳ್ಕೊಡುಗೆ ಸಮಾರಂಭದಲ್ಲಿ ಶಾಸಕ ವಾಗ್ದಾಳಿ ನಡೆಸಿದ್ದಾರೆ. ರಾಜಕೀಯ ವ್ಯವಸ್ಥೆ ಬಗ್ಗೆ ಹಿರಿಯ ಶಾಸಕನ ತೀವ್ರ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಶಾಲೆಯ ಮಕ್ಕಳಿಗೆ ಹಲವು ಯೋಜನೆಗಳನ್ನು ರೂಪಿಸಲಾಗಿದೆ, ರಾಜಕಾರಣಿಗಳಿಗೆ ಕಮಿಷನ್ ಹೊಡೆಯೋಕೆ ರೂಪಿಸಲಾಗಿದೆ ಅಂತ ಕಿಡಿಕಾರಿದ್ದಾರೆ. ನಮ್ಮಂತಹ ರಾಜಕಾರಣಿಗಳಿಗೆ ಕಮಿಷನ್ಗಾಗಿ ಯೋಜನೆಗಳನ್ನ ತರಲಾಗಿದೆ. ಇಂತಹ ವೇದಿಕೆಯಲ್ಲಿ ನಾವು ಇದನ್ನ ಮಾತನಾಡಬಾರದು, ನಮ್ಮ ಮಾನವನ್ನ ನಾವೇ ತೆಗೆದುಕೊಂಡಂತಾಗತ್ತೆ. ಶ್ರೀಗಳ ಜೊತೆ ಗೌರವ ಕೊಟ್ಟು ನಮ್ಮನ್ನ ಕರೆತರಲಾಗುತ್ತೆ, ನಮ್ಮನ್ನ ಹಿತ್ತಲ ಬಾಗಿಲಿನಿಂದ ಕರೆದುಕೊಂಡು ಬನ್ನಿ ಅನ್ನೋ ರೀತಿಯಲ್ಲಿ ಹೇಳಿಕೆಯನ್ನು ನೀಡಿದ್ದಾರೆ. ಆ ಮಟ್ಟಿಗೆ ಸದ್ಯ ಈಗ ವ್ಯವಸ್ಥೆ ಹದಗೆಟ್ಟು ಹೋಗಿದೆ. ರಾಯಬಾಗ ತಾಲೂಕಿನ ಮುಗುಳಕೋಡದಲ್ಲಿ ಹೇಳಿಕೆಯನ್ನು ನೀಡಿರುವಂಥದ್ದು. ಜಗತ್ತಿನಲ್ಲಿ ಲೂಟಿ ಮಾಡೋರು, ಕಳ್ಳತನ ಮಾಡೋರು, ದರೋಡೆ ಮಾಡೋರು ಇದ್ದರು ರಾಜಕಾರಣಿ ಅನ್ನೋ ರೀತಿಯಲ್ಲೂ ಕೂಡ ಹೇಳಿಕೆಯನ್ನು ನೀಡಿದ್ದಾರೆ.
ಪಠ್ಯ ಪುಸ್ತಕ ಕೊಡ್ರೆ ಯಾರು ಬರ್ತಿದ್ರು? ನಮ್ಮ ಮಕ್ಕಳಿಗೆ ಪಠ್ಯ ಪುಸ್ತಕ ಕೊಡುವಷ್ಟು ನಮ್ಮಲ್ಲಿ ವ್ಯವಸ್ಥೆ ಇಲ್ಲ. ಶೂಸ್ ಕೊಡ್ರ ಎಲ್ಲಿ ಹೇಳಿದ್ರಿ? ಅದು ವ್ಯವಸ್ಥೆ. ಮತ್ತೆ ಅದು ಮಾತಾಡ್ಲಕತ್ತಿ ಅಂದ್ರೆ ಮತ್ತೆ ಬೇರೆ ಕಡೆ ಹೋಗ್ತೀವಿ, ಡೈವರ್ಷನ್ ಆದೈತಿ ಅದು. ಅದು ನಮ್ಮ ಕಮಿಷನ್ಕ ಎಲ್ಲ ಎಲ್ಲಾರೇ ಅದು. ಮತ್ತೆ ಮಾತಾಡಕ್ ಹೋಗ್ಬೇಕಾದ್ರೆ ಬೇರೆ ವಿಷಯಕ್ಕೆ ಡೈವರ್ಸ್. ನಾವ ನಮ್ಮ ನೀವೇ ಇದಿರಲಿ, ಏನ್ ಮಾಡ್ತಾ ಇದ್ದೀರಿ ಅಂತ ಕೇಳ್ಬೋದು ನೀವು. ಸುಮ್ಮನೆ ನಮ್ಮೊಬ್ಬರು ನಾವೇ ತಕೋಬಾರ್ದು, ಚಂದಾಗಿ ಮಾತಾಡಿ ಹಾರ ಶಾಲ ಹಾಕಿ ಮತ್ತೆ ಕಸ್ಕೊಂಡ್ ಕಳಿಸಬಾರ್ದು ಅಂತ ಹೇಳಿ ಮಾತಾಡಕ್ ಹೋಗಿಲ್ಲ ನಾವು. ರಾಜಕೀಯ ವ್ಯವಸ್ಥೆಗಳು ಸಹಿತ ಬಹಳ ಕೆಟ್ಟ ವ್ಯವಸ್ಥೆಗೆ ಹೋಗಿದಾವು. ಇನ್ನು ನಾವೆಲ್ಲ ಸುದ್ರಿಲ್ಲ ಈಗ. ನೀವು ಅಜ್ಜಾರ್ ನಟ್ಟ ಬಾರ್ಸ್ಕೋತ ಉಚ್ಕೋತ ತಗೊಂಡ್ ಬರ್ತ ಬರ್ರಿ, ನಮ್ಗೆ ಹಿತ್ತಲ ಬಾಗ್ಲೇ ತಗೊಂಡ್ ಬರ್ತ ಬರ್ರಿ. ಆ ವ್ಯವಸ್ಥೆ ನಾವು ಪವಿತ್ರರಲ್ಲ. ಜಗತ್ತಿನಾಗ ಯಾರಾದರೂ ಲೂಟಿ ಮಾಡೋರು, ದರೋಡೆಕೋರರು ಯಾರಾದರೂ ತುಡುಗರಿದ್ರ ಅದು ರಾಜಕಾರಣಿಗಳು. ಪಠ್ಯ.